ಪ್ರಾಧಿಕಾರದ ಪ್ರಭಾರಿ ಆಯುಕ್ತರಾಗಿ ನಾನು ನೇಮಕನಾಗಿದ್ದು ಗ್ರಾಮದ ಪ್ರತಿಯೊಬ್ಬರೂ ಪ್ರಾಧಿಕಾರದೊಂದಿಗೆ ಸಹಕಾರ ನೀಡುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸೋಣ ಎಂದು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ಪ್ರಭಾರಿ ಆಯುಕ್ತ ಗುರುನಾಥ ದಡ್ಡೆ ಹೇಳಿದರು ಪಟ್ಟಣದ ಆರಾಧ್ಯ ದೈವ ಮೂಲ ನಂದೀಶ್ವರನ ದೇವಸ್ಥಾನದ ಆವರಣದಲ್ಲಿ ಶ್ರೀ ಬಸವೇಶ್ವರ ಸೇವಾ ಸಮಿತಿ ಸಹಯೋಗದಲ್ಲಿ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ಮಾತನಾಡಿದ ಅವರು ಪಟ್ಟಣದಲ್ಲಿ ಪ್ರತಿವರ್ಷ ನಂದೀಶ್ವರ ಜಾತ್ರೆಯು ವಿಶೇಷವಾಗಿ ಆಚರಣೆಯಾಗುತ್ತದೆ ಈ ಬಾರಿ ವಿಶೇಷವಾಗಿ ಬಸವನ ಭಾಗ್ಯವಾಡಿ ಪ್ರತ್ಯೇಕ ಪ್ರಾಧಿಕಾರಕ್ಕೆ ನಾನು ಆಯುಕ್ತನಾಗಿ ನೇಮಕನಾಗಿದ್ದು ಬಸವೇಶ್ವರರ ಸೇವೆ ಮಾಡಲು ಉತ್ಸುಕನಾಗಿದ್ದೇನೆ ಎಂದರು ಬಸವೇಶ್ವರರ ಸೇವಾ ಸಮಿತಿ ಅಧ್ಯಕ್ಷ ಈರಣ್ಣ ಪಟ್ಟಣಶೆಟ್ಟಿ ಮಾತನಾಡಿ ಪ್ರತಿವರ್ಷದಂತೆ ಜಾತ್ರೆ ವಿಜೃಂಭಣೆಯಿಂದ ಆಚರಣೆಯಾಗಬೇಕಾದರೆ ಗ್ರಾಮದ ಯುವಕರ ಹಿರಿಯರ ಸಹಕಾರ ಮುಖ್ಯವಾಗಿರುತ್ತದೆ ಅಧ್ಯಕ್ಷ ಯಾರಿಯಾಗಲಿ ಎಲ್ಲರೂ ಒಟ್ಟಾಗಿ ಜಾತ್ರೆ ಮಾಡಬೇಕು ಒಂದು ತಿಂಗಳ ಕಾಲ ಪ್ರವಚನ ಜರುಗಲಿದೆ ಐದು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಜಾತ್ರೆಗೆ ಭಕ್ತರು ನೀಡಿರುವ ದೇಣಿಗೆಯನ್ನ ಪಾರದರ್ಶಕವಾಗಿ ಲೆಕ್ಕಪತ್ರ ಮಾಡಲಾಗುತ್ತಿದೆ ಎಂದರು ಇನ್ನು ಇದೇ ವೇಳೆ ಶ್ರೀ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ರವಿ ಎಂ ರಾಥೋಡ್ ಉಪಾಧ್ಯಕ್ಷರನ್ನಾಗಿ ರಮೇಶ್ ಮಸ್ಬಿನಾಳ್ ಲಾಲೋ ಕೊರಬು ಸಿದ್ದರಾಮ ಪಾತ್ರೊಟ್ಟಿ ಮಹೇಶ್ ಹಿರೇಕುರ್ಬರ್ ಕಾರ್ಯದರ್ಶಿಯಾಗಿ ಮಂಜು ಜಾಲ್ಗೇರಿ ಖಜಾಂಚಿಯಾಗಿ ನಂದೀಶ್ ಪಾಟೀಲ್ ಅವರನ್ನ ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ವಿರಕ್ತ ಮಠದ ಸಿದ್ದಲಿಂಗ ಸ್ವಾಮೀಜಿ ತಹಸೀಲ್ದಾರ್ ವೈಎಸ್ ಸೋಮನಾಥ್ ಕಟ್ಟಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಸವರಾಜ ಹರಿವಾಳ್ ಬಸವಸೈನ್ಯ ಸಂಸ್ತಾಪಕ ಅಧ್ಯಕ್ಷ ಶಂಕರಗೌಡ ಬಿರಾದರ್ ಪಂಚಮಸಾಲೀ ಸಮಾಜ ಅಧ್ಯಕ್ಷ ಬಸವರಾಜ ಗೊಲ್ಸಂಗಿ ಮುಖಂಡ ಸಂಘಮೇಶ ಓಲೆಕರ್ ಶೇಖರ್ ಗೊಲ್ಸಂಗಿ ಉಮೇಶ್ ಹರಿವಾಳ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು ಬಸವೇಶ್ವರ ಜಾತ್ರೆ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಐಕಯಾತ ರವಿರಾಟುಡ ಅವರನ್ನು ಔರಿನಗನ್ನೀರು ಸನ್ಮಾನಿಸಿದರು ಮಹಬೂಬ್ ಗುಂತಕಲ್ ಸಮೃತ್ತು ಕರ್ನಾಟಕ న్యూಸ್ ಬಸವನ ಭಾಗ್ಯವಾಡಿ ಯಾವನಾರವ ಯಾವನಾರವ ಇವನಾರವನೆ ಜನಿಸದೆರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೇ ಎಂಬ ಬಸವಣ್ಣನವರ ವಚನವನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತೆ ಈ ವರ್ಷವೂ ಕೂಡ ಆಗಸ್ಟ್ ಹನ್ನೊಂದರಿಂದ ಹದಿನೈದನೇ ತಾರೀಕಿನವರೆಗೆ ಐದು ದಿನಗಳ ಕಾಲ ಈ ಒಂದು ಬಸವೇಶ್ವರ ಜಾತ್ರೆ ಜರುಗಲಿದೆ ಈ ಒಂದು ಜಾತ್ರೆಯನ್ನು ಏನು ನಾವು ಕಳೆದ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಸಂಕಲ್ಪವನ್ನು ಕೊಡಬೇಕಾಗಿದೆ ಹೀಗಾಗಿ ಆ ಒಂದು ಜಾತ್ರೆ ಯಶಸ್ವಿಯಾಗಲಿಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದೀರಿ ಈ ಒಂದು ಜಾತ್ರೆ ಯಶಸ್ವಿಯಾಗಬೇಕಾದ್ರೆ ತಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನು ಈ ಎಲ್ಲ ನಮ್ಮ ಬಸವನ್ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮತ್ತು ಬಸವ ಸೇವಾ ಸಮಿತಿಗೆ ಹಾಗೂ ಈ ಜಾತ್ರಾ ಉತ್ಸವ ಸಮಿತಿಯ ಏನು ಪದಾಧಿಕಾರಿಗಳ ನೇಮಕ ಆಗ್ತಾರ ಅವರೆಲ್ಲರಿಗೂ ಸಹಕಾರವನ್ನು ನೀಡಬೇಕಾಗ್ತದ ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ನೀಡ್ತೀರಿ ಅಂತಕ್ಕಂಥ ಮನೋಭಾವನೆ ನಡೆರು ಒಂಬತ್ತು ಲಕ್ಷದಷ್ಟು ವೆಚ್ಚವನ್ನು ಲಾಸ್ಟ್ ಇಯರ್ ಮಾಡಿದ್ದಾರೆ ಅದೇ ರೀತಿ ಈ ವರ್ಷವೂ ಅದೇ ಆಸ್ಪಾಸಿನಲ್ಲಿ ತಮ್ಮ ಕಡೆಯಿಂದ ಒಂದು ಸಹಕಾರ ಬೇಕು ಯಾವುದೇ ರೀತಿ ಸಾರ್ವಜನಿಕ ಹಣ ಅಥವಾ ದೇವರ ಹಣ ಅಂದರೆ ನಮ್ಮೆಲ್ಲರ ಆಸ್ತಿ ಇದ್ದಂತೆ ಅದನ್ನು ನಾವು ಸಂರಕ್ಷಿಸುವುದು ನಮ್ಮೆಲ್ಲರ ಹೊಣೆಯಾಗಿರ್ತದೆ ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಖರ್ಚು ವೆಚ್ಚಗಳು ಒಂದು ಪ್ರತಿ ವರ್ಷದಂತೆ ಏನು ಮಾಡೋದು ಬಂದಿದೆ ಅದರಲ್ಲಿ ಆ ರೇಂಜಲ್ಲೇ ಇಟ್ಕೊಂಡು ನಾವು ಮಾಡೋಣ ಮತ್ತು ತಮ್ಮೆಲ್ಲ ಸಹಾಯ ಸಹಕಾರ ಅಭಿ ಅಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಸಿಬ್ಬಂದಿಗಳ ಜೊತೆ ಇರಲಿ ಮತ್ತೆ ಹೊಸದಾಗಿ ನಾವು ನಾನು ಬಂದಿದ್ದೀನಿ ನನ್ನ ಜೊತೆ ತಮ್ಮ ಸಹಕಾರ ಇರಲಿ ಅಂತ ಕೇಳ್ತಾ ನಾನು ಅದು ಮಾತುಗಳನ್ನು ನಾವು ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ತಾರೀಖ್ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಮೊದಲು ಮೂರು ದಿವಸಗಳವರೆಗೆ ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ಐದು ದಿವಸಗಳವರೆಗೆ ಜಾತ್ರೆಯನ್ನು ಮಾಡಬೇಕನ್ನಂಥ ಒಂದು ವಿಚಾರವನ್ನು ಇಟ್ಕೊಂಡಾಗ ಎಲ್ಲ ಊರಿನ ಗುರು ಹಿರಿಯರು ಅಂತ ಮಾತನ್ನು ಹೇಳಿದಾಗ ಮತ್ತೆ ನಾವು ಐದು ದಿವಸಗಳವರೆಗೆ ಅಪ್ಪ ಬಸವಣ್ಣನ ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇದೆ ಮೂರು ವರ್ಷದಿಂದ ನಾವು ಐದು ದಿವಸದ ಜಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದೇವೆ ನಾವು ಈಗಾಗಲೇ ಸಮಿತಿಯವರಾಗ್ಲಿ ಜಾತ್ರಾ ಕಮಿಟಿ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಅವರೆಲ್ಲರನ್ನು ಗಣನೆಗೆ ತೆಗೆದುಕೊಂಡು ಈ ಜಾತ್ರೆಯ ಕಾರ್ಯಕ್ರಮವನ್ನು ಮಾಡುವಂಥ ಸಮಯದಲ್ಲಿ ನಾವೀಗಾಗಲೇ ಹಿಂದಿನ ನಿರ್ಮಾಣದಲ್ಲಿ ಉಳಿದಂಥ ದುಡ್ಡಿನಲ್ಲಿ ಇಪ್ಪತ್ತೈದು ಲಕ್ಷಗಳನ್ನು ಖರ್ಚು ಮಾಡಿ ಇವತ್ತು ನಂದಿ ರಂಗ ಮಾಡಿದಾಗ ಅಲ್ಲಿ ಪ್ರವಚನ ಹೇಳಲಿಕ್ಕೆ ಒಂದು ಅನುಕೂಲತೆ ಆಯ್ತನಂಥ ಮಾತನ್ನು ನಾವು ಹೇಳಬೇಕಾಗ್ತಾ ಇದೆ ಆ ಬಂದಂಥ ಹಣದಿಂದ ಯಾರೂ ಯಾರೂ ಆ ಹಣವನ್ನು ಮುಟ್ಟಂಗಿಲ್ಲ ಅಪ್ಪ ಬಸವಣ್ಣನ ರೊಕ್ಕ ನಾನು ಅದು ಅದು ಇದ್ದಂಗೆ ಆ ದುಡ್ಡನ್ನು ನಾವು ಬ್ಯಾಂಕಿನಲ್ಲಿ ಪ್ರತಿ ವರ್ಷ ಜಾತ್ರೆ ಆದ ನಂತರ ಈ ವರ್ಷ ಜಾತ್ರೆಯಲ್ಲಿ ದುಡ್ಡು ಎಷ್ಟು ಇತ್ತು ಈ ವರ್ಷದ ಜಾತ್ರೆಯಲ್ಲಿ ದುಡ್ಡು ಎಷ್ಟು ಇತ್ತು ಅನಂತ ಒಂದು ವಿಚಾರ ನೋಡಿದಾಗ ಈ ಮೂರು ವರ್ಷಗಳ ಅವಧಿಯಲ್ಲಿ ಇಪ್ಪತ್ತಾರು ಲಕ್ಷಗಳು ನಮಗೆ ಇವತ್ತು ಸಂಗ್ರಹವಾಗಿದ್ದಾವೆ ಜಾತ್ರೆ ಕಮಿಟಿ ದುಡ್ಡು ಯಾವ ರೀತಿಯಾಗಿ ಎಲ್ಲ ಹಿರಿಯರು ಕೂಡ ಮಾಡ್ತಾ ಬಂದಿದ್ದಾರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಬಸವೇಶ್ವರ ಸೇವಾ ಸಮಿತಿ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ತೆಗೆದುಕೊಂಡಿದ್ದಾರೆ ನಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ಮೂಲ ನಂದೀಶ್ವರ ಜಾತ್ರೆಯನ್ನು ಪ್ರತಿ ವರ್ಷಕ್ಕಿಂತ ಹೆಚ್ಚಾಗಿ ಅದ್ದೂರಿಯಾಗಿ ಈ ವರ್ಷವೂ ಕೂಡ ಮಾಡೋಣ ಅಂತ ಮಾತುಗಳನ್ನು ಹೇಳ್ತಾ